ಏನು ಕೊಪ್ಪದಲ್ಲಿ ಏನು ಶಮಿತಾ ಎನ್ನುವ ವಿದ್ಯಾರ್ಥಿಯ ಅನುಮಾನಾಸ್ಪದ ಸಾವಿನ ಕುರಿತಾಗಿ ಈಗಾಗಲೇ ಆ ನ್ಯಾಯಾಂಗ ನಿವೃತ್ತ ನ್ಯಾಯಾಧೀಶರಾದ ತನಿಖೆ ಇದು ಆದೇಶ ಮಾಡಿರುವಂಥದ್ದು, ಜೊತೆಯಲ್ಲಿ ಅಲ್ಲಿನ ವಾರ್ಡನ್ ಹಾಗೂ ಏನು ಪ್ರಿನ್ಸಿಪಾಲ್ ಅವರನ್ನು ಈಗ ಸಸ್ಪೆಂಡ್ ಮಾಡಿರುವಂಥದ್ದು. ಇದು ಕುರಿತಾಗಿ ಮಾತನಾಡಲು ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂಥ ಕುಕ್ಕುಡಿಗೆ ರವೀಂದ್ರ ಅವರಿದ್ದಾರೆ. ಆ ರವೀಂದ್ರ ಅವರೇ, ಪ್ರಮುಖವಾಗಿ ಏನೀಗ ಶಮಿತಾ ಅವರ ಏನು ಅನುಮಾನಾಸ್ಪದ ಸಾವಿನ ಕುರಿತಾಗಿ ಈಗ ನ್ಯಾಯಾಂಗ ತನಿಖೆ ಜೊತೆಗೆ ಇಬ್ಬರನ್ನು ಸಸ್ಪೆಂಡ್ ಮಾಡಿರುವಂಥದ್ದು, ನಿಮ್ಮ ಮೊದಲ ರಿಯಾಕ್ಷನ್?
ಸರ್, ಈಗ ನ್ಯಾಯಾಂಗ ತನಿಖೆ ಸ್ಟಾರ್ಟ್ ಆಗಿದೆ. ನ ಮೊನ್ನೆ ಏಳನೇ ಏಳು ಏಳು ಎರಡು ಸಾವಿರದ ಇಪ್ಪತ್ತಾರನೇ ಇಪ್ಪತ್ತ ಐದನೇ ತಾರೀಕರಂದು ಚಿಕ್ಕಮಗಳೂರು ಜಿಲ್ಲಾ ಉಪವಿಭಾಗಾಧಿಕಾರಿಗಳು ಒಂದು ಸಭೆ ಕರೆದಿದ್ದು, ಸಾರ್ವಜನಿಕರದ್ದು ಮತ್ತು ಪೋಷಕರದ್ದು, ಎಲ್ಲ ಪಕ್ಷದ ಮುಖಂಡರುಗಳದ್ದು ಮತ್ತು ಪ್ರಗತಿಪರ ಸಂಘಟನೆಯವರದ್ದು ಸಭೆ ಸಭೆ ಕರೆದಿದ್ದು. ಸಭೆಯಲ್ಲಿ ಮುಕ್ತವಾದ ನಮ್ಮ ನಮ್ಮ ಅಭಿಪ್ರಾಯಗಳನ್ನ ನಾವೆಲ್ಲ ಹೇಳಿದ್ದೀವಿ. ಅದು ನ್ಯಾಯಾಂಗ ತನಿಖೆ ಆಗಬೇಕು ಮತ್ತು ಪೊಲೀಸ್ ಮುಖಾಂತರ ಅವ್ರನ್ನ ಏನೇನು ತನಿಖೆ ಮಾಡಬೇಕು ಮತ್ತು ಎಲ್ಲ ಪೋಷಕರನ್ನು ಮತ್ತು ಎಲ್ಲ ಮಕ್ಕಳನ್ನು ಸಹ ಕೇಳಿ ಒಂದು ಮಗುವಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವೆಲ್ಲ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದೀವಿ. ನಮ್ಮ ಶಾಸಕರು ಅದು ಅದನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಈಗ ಈ ಪ್ರಿನ್ಸಿಪಾಲು ಮತ್ತು ವಾರ್ಡನ್ನು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಈಗ ಮುಂದಿನ ಕ್ರಮ ಏನು ಪೊಲೀಸ್ ತನಿಖೆಯಲ್ಲಿ ಇದೆ. ಈಗ ಅದರ ಮಧ್ಯದಲ್ಲಿ ಇತ್ತೀಚಿನ ದಿನದಲ್ಲಿ ಸುಮ್ಮನೆ ಕೆಲವು ಪಕ್ಷದವರು ರಾಜಕೀಯ ಉದ್ದೇಶದಿಂದ ಸಭೆಗಳು ಮಾಡಿ ಆ ಪೋಷಕರಿಗೆ ನ್ಯಾಯ ಕೊಡಿಸುವಂಥ ವಿಚಾರದಲ್ಲಿ ಇವರ ಸಭೆ ಮಾಡಲ್ಲ. ಸುಮ್ಮನೆ ಉದ್ದೇಶ ರಾಜೇಗೌಡ ವಿರುದ್ಧವಾಗಿ ರಾಜಕೀಯ ದುರುದ್ದೇಶ ವಿರುದ್ಧವಾಗಿ ಒಂದು ಸಭೆ ಮಾಡಿ ಕೆಟ್ಟ ರೀತಿಯಲ್ಲಿ ಮಾತಾಡಿದೆ. ಈ ತನಿಖೆಯನ್ನು ದಾರಿ ತಪ್ಪಿಸುವಂಥ ಕೆಲಸ ಇವತ್ತು ಕೆಲವು ಪಕ್ಷದವರು ಮಾಡ್ತಿದ್ದಾರೆ.
ಈಗ ಪ್ರಮುಖವಾಗಿ ನೀವು ಹೇಳಿದ್ರೆ ತನಿಖೆಯ ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಆದರೆ ಇತ್ತೀಚೆಗೆ ಕಳೆದ ಕೆಲ ದಿನಗಳ ಹಿಂದೆ ಕೆಲ ಸಂಘಟನೆಗಳು ಪ್ರತಿಭಟನೆಗೆ ಕರೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನು ಶಾಸಕರು ಕೂಡ ಭಾಗವಹಿಸ್ತಾರೆ. ಅಂದರೆ ಶಾಸಕರು ಭಾಗವಹಿಸಲು ಭಾಷಣವನ್ನು ಮಾಡ್ತಾರೆ, ಬೇರೆ ಬೇರೆ ಮುಖಂಡರು ಕೂಡ ಭಾಷಣವನ್ನು ಮಾಡ್ತಾರೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಒಂದು ಏನು ಘಟನೆ ನಂತರ ಎಲ್ಲೋ ಒಂದು ಕಡೆ ಮುಜುಗರವನ್ನು ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಶಾಸಕರು ಭಾಗವಹಿಸಿದ್ರ ಅಂತ.
ಮುಜುಗರ ಅನ್ನೋದು ತಪ್ಪು. ಶಾಸಕರು ಎಲ್ಲೂ ಪ್ರತಿಭಟನೆ ಇಲ್ಲ. ಶಾಸಕರಿಗೂ ಉದ್ದೇಶನೂ ಅದೇ ಇದೆ, ಸಾರ್ವಜನಿಕ ಒತ್ತಡ ಬರಬೇಕು. ಇದಕ್ಕೆ ಒತ್ತಡ ಬಂದಾಗ ಮಾತ್ರ ಒಂದು ತನಿಖೆಯಲ್ಲಿ ರಿಸಲ್ಟ್ ಒಳ್ಳೆ ಸಿಗ್ಬೋದು ಅಂತೇಳಿ ಸಹ ಶಾಸಕರ ಸಭೆಗೆ ಹೋಗಿದ್ದೀವಿ, ನಾವೆಲ್ಲವೂ ಸಭೆಗೆ ಹೋಗಿದ್ದೀವಿ. ನಮ್ಮ ಉದ್ದೇಶನೂ ಅಷ್ಟೇ. ನಾವು ಹೇಳಿದ್ದೀವಿ, ಒಂದು ವೇಳೆ ಸರಿಯಾಗಿ ತನಿಖೆ ಆಗದೆ ನಾವು ಇದ್ರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ನಾವು ಎಲ್ಲೂ ಇಲ್ಲ ಪ್ರತಿಭಟನೆ ಮಾಡೋದು ತಪ್ಪು ನಾನು ಹೇಳಲ್ಲ. ರಾಜಕೀಯ ಉದ್ದೇಶಗಳು ಇರೋದು ಏನಿದೆ, ಬೇರೆ ಮೇಲೆ ಉದ್ದೇಶಪೂರ್ವಕವಾಗಿ ಮಾತಾಡೋದು ಅದು ತಪ್ಪು ಅಂತ ನಾವು ಹೇಳ್ತೀವಿ. ಇವತ್ತು ರಾಜೇಗೌಡರು ಪ್ರಯತ್ನ ಏನು ಮಾಡಿಲ್ಲ, ತಕ್ಷಣ ಇಬ್ಬರು ಸಸ್ಪೆಂಡ್ ಮಾಡಿದ್ದಾರೆ, ನ್ಯಾಯಾಂಗ ತನಿಖೆಗೆ ಹಾಕಿದ್ದಾರೆ. ನಿವೃತ್ತ ಒಬ್ಬ ನ್ಯಾಯ ನ್ಯಾಯಾಧೀಶರನ್ನ ಇವತ್ತು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಸುಮಾರು ಒಂದಿನ ಅವ್ರ ಮನೆ ಹೋಗಿ ಆ ಪೋಷಕರ ಕೈಲಿ ಹೇಳಿದ್ದಾರೆ, ಕೈ ಮುಗಿದು ಕೇಳ್ಕೊಂಡಿದ್ದಾರೆ, ತಾವು ನಿಮಗೆ ಅನುಮಾನ ಏನು ಉಂಟು ಬರ್ಸ್ಕೊಡಿ, ನಿಮ್ಮ ಪೋಷಕರ ಕಡೆ ಯಾರ ಅನುಮಾನ ಏನು ಉಂಟು ಬರ್ಸ್ಕೊಡಿ, ನಾನು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಕಿಮ್ಮನೆ ರತ್ನಾಕರ ರಾಜೇಗೌಡರು ಇಲ್ದಿದ್ದಾಗ ಕಿಮ್ಮನೆ ರತ್ನಾಕರನ ಮನೆಗೆ ಕಳಿಸಿ ರತ್ನಾಕರ ಸಹ ಅವ್ರ ಮೇಲೆ ಮನವಿ ಮಾಡ್ಕೊಂಡಿದ್ದಾರೆ, ನೀವು ಏನು ನಿಮ್ಮ ಕೈಲಿ ನಿಮಗೆ ಗೊತ್ತಿದೆ ಅದನ್ನ ಬರ್ಸ್ಕೊಡಿ ರೈಟಿಂಗಲ್ಲಿ, ನಾವು ಅದನ್ನ ಮೇಲ್ಗಡೆ ಅಧಿಕ ಮೇಲೆ ಅಧಿಕಾರಿಗಳಿಗೆ ಕೊಟ್ಟು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಮೊನ್ನೆ ಉದ್ದೇಶ ಹೇಳ್ತಾರೆ, ರಾಜೇಗೌಡರು ಹೋಗಿ ಭಾಷಣ ಮಾಡೋದು ಅಥವಾ ಇನ್ನೊಬ್ಬರು ಭಾಷಣ ಮಾಡೋದು ಅಂದ್ರೆ ಇದು ವಿಚಾರಣೆ ಹೇಳಿದ್ದಾರೆ. ನಾವು ಈ ಥರ ಮಾಡ್ತಾಯಿದ್ದೀವಿ ಕ್ರಮ ಅಂತ ಪ್ರತಿಭಟನೆ ಮುಂದುಗಡೆ ಹೇಳಿ ಬಂದಿದ್ದಾರೆ. ಅಷ್ಟು ಬಿಟ್ಟು ಯಾವ ಭಾಷಣನೂ ಮಾಡಿಲ್ಲ.
ಈಗ ನಿನ್ನೆ ನಡೆದಂಥ ನಿನ್ನೆಯೂ ಕೂಡ ಇನ್ನು ಕೊಪ್ಪದ ಕೆಲವು ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಪಕ್ಷದವರು ಸೇರಿಕೊಂಡು ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಆ ಒಂದು ಪ್ರತಿಭಟನೆಯಲ್ಲಿ ಹೇಳ್ತಾರೆ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ನಡೀತಾ ಇದೆ ಅನ್ನೋದು ಗಂಭೀರವಾದ ಆರೋಪವನ್ನು ಮಾಡ್ತಾರೆ.
ಮುಚ್ಚಾಕುವ ಪ್ರಯತ್ನ ಎಲ್ಲಿ ನಡೀತಾ ಇದೆ, ಯಾರು ನಡೆಸ್ತಾ ಇದ್ದಾರೆ ಅಂತ ಅವ್ರು ಹೇಳಬೇಕಲ್ವಾ? ಸುಮ್ಮನೆ ಮುಚ್ಚಾಕಿದ್ರೆ ಏನು ಮುಚ್ಚಿ? ಇದಕ್ಕೆ ತನಿಖೆ ಪ್ರಾರಂಭವಾಗಿದೆ. ಈಗ ಈಗ ಸಸ್ಪೆಂಡ್ ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ಅಲ್ಲಿ ಅವರ ಪ್ರಿನ್ಸಿಪಲ್ ಆಗಿ ಡ್ಯೂಟಿಲಿದ್ದಾಗ ಪೋ ಮಕ್ಕಳದು ಮಾಹಿತಿ ತಗೊಳಕ್ಕೆ ಕಷ್ಟ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ರು ಸಸ್ಪೆಂಡ್ ಮಾಡಿದ್ದಾರೆ. ಈಗ ಸಸ್ಪೆಂಡ್ ಮಾಡಿ ತನಿಖೆ ನಡೆಸ್ತಾ ಇದ್ದಾರೆ. ಮುಚ್ಚಾಕೋದು ಎಲ್ಲಿ? ಕಾಯ್ಬೋದು, ತಾ ಸ್ವಲ್ಪ ಇವ್ರಿಗೆ ತಾಳ್ಮೆ ಬೇಕಲ್ವಾ? ಇವ್ರ ಕಾಲದಲ್ಲಿ ಎಲ್ಲವೂ ಆತ್ಮಹತ್ಯೆ ಆಗಿದೆ, ರೇಪ್ ಆಗಿದೆ, ಅದನ್ನೆಲ್ಲ ತನಿಖೆ ಆಗಿದೆಯಾ? ಚರ್ಚೆ ಆಗಲಿ. ಈ ಸಿಂಗೇರಿ ಕ್ಷೇತ್ರದಲ್ಲಿ ರಾಜೇಗೌಡರು ಏನು ಮಾಡಿದ್ದಾರೆ, ಯಾರು ಏನೇನು ಮಾಡಿದ್ದಾರೆ ಅಂತ ಚರ್ಚೆ ಆಗಲಿ. ಆ ಚರ್ಚೆಗೆ ನಾವು ಸಿದ್ಧ ಇದ್ದೀವಿ. ಚರ್ಚೆಗೆ ವಿರೋಧ ಪಕ್ಷದವ್ರು ಕರೀಲಿ, ಪಕ್ಷಾತೀತವಾಗಿ ಕೂತ್ಕೊಳ್ಳೋಣ. ಇದರಲ್ಲಿ ನ್ಯಾಯ
ಈಗ ಹಾಗಾದರೆ ಈಗ ವೇದಿಕೆಯನ್ನು ಕಲ್ಪಿಸ್ಕೊಟ್ರೆ ಈ ಒಂದು ವಿಚಾರದ ಕುರಿತಾಗಿ ಮಾತನಾಡಲು ಕುಕ್ಕುಡಿಗೆ ರವೀಂದ್ರ ಅವರು ರೆಡಿ ಇದ್ದಾರೆ. ಹಾಗಾದರೆ
ಖಂಡಿತ ರೆಡಿ ಇದ್ದೀವಿ. ಇದು ಯಾವ ಮಟ್ಟದ ತನಿಖೆಗೂ ಸಿದ್ಧ ಇದ್ದೀವಿ, ಯಾರೊಟ್ಟಿಗೆ ಮಾತಾಡೋಕ್ಕೂ ನಾವು ರೆಡಿ ಇದ್ದೀವಿ.
ಈಗ ಪ್ರಮುಖವಾಗಿ ಇನ್ನೊಂದು ಮಾತು ಕೇಳಿ ಬರ್ತಾ ಇರುವಂಥದ್ದು ಏನು, ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬಾರ್ದು, ಪ್ರೆಸೆಂಟ್ ಇರುವಂತಹ ನ್ಯಾಯಾಧೀಶರಿಂದಲೇ ತನಿಖೆ ಆಗಬೇಕು, ಇಲ್ಲದಿದ್ದರೆ ಇದರಲ್ಲಿ ರಾಜಕೀಯ ಹಸ್ತಕ್ಷೇಪ ಆಗುತ್ತೆ ಅನ್ನೋ ಆರೋಪ ಕೂಡ ಮಾಡ್ತಾ ಇದ್ದಾರೆ.
ಈಗ ರಾಜಕೀಯ ಹಸ್ತಕ್ಷೇಪ ಮಾಡೋಕ್ಕೆ ರಾಜೇಗೌಡರಿಗೆ ಏನು ಸಂಬಂಧ ಇದೆ ಅಲ್ಲಿ? ಆ ಮಗು ಏನು ರಾಜೇಗೌಡರಿಗೆ ಒಬ್ಬರು, ಅವರಿಗೂ ಎರಡು ಜನ ಹೆಣ್ಮಕ್ಳಿದ್ದರು, ಒಬ್ಬರು ಹೆಣ್ಮಕ್ಳಿದ್ರು, ಒಬ್ಬರು ಗಂಡು ಮಗಳಿದ್ದರು. ಎರಡು ಜನ ಹೆಣ್ಮಗಳು, ಒಬ್ಬರು ಗಂಡು ಮಗ ಇದ್ದರು. ಅವರಿಗೂ ಹೆಣ್ಮಕ್ಳು ಹೆತ್ತಂಥವರಿಗೆ ಒಂದು ಕಷ್ಟ ಗೊತ್ತಿರ್ತದೆ. ಹಾಗಾಗಿ ಯಾರೊಬ್ಬರು ಮಗು ಸತ್ತಾಗ ಅದರಲ್ಲಿ ರಾಜಕೀಯ ಮಾಡೋಷ್ಟು ಹೀನ ಸ್ಥಿತಿಯಲ್ಲಿ ರಾಜೇಗೌಡರು ಇಲ್ಲ, ಕಾಂಗ್ರೆಸ್ ಪಕ್ಷನೂ ಇಲ್ಲ.
ನೋಡಿದ್ರಲ್ಲ, ಇದು ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂಥ ಕುಕ್ಕುಡಿಗೆ ರವೀಂದ್ರ ಅವರು ಹೇಳ್ತಾ ಇರುವಂಥದ್ದು, ಯಾವುದೊಂದು ಮಗ ಸತ್ತ ಮಗು ಸತ್ತಾಗ ಅದರಲ್ಲಿ ರಾಜಕೀಯ ಮಾಡುವಂಥ ಹೀನ ಪರಿಸ್ಥಿತಿ ಇಲ್ಲ, ಇದು ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತೆ ಅನ್ನೋದು ಕುಕ್ಕುಡಿಗೆ ರವೀಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಕೊಪ್ಪ.